ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ, ಇವತ್ತಿನ ಉದ್ಯೋಗ ಮಾಹಿತಿ ಶ್ರೀ ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿ ನರೇಗಲ್. ಇಲ್ಲಿ ಖಾಲಿರುವಂತಹ ಆ, ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜು ಗದಗ್, ಇಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸಿರುವಂತಹ ಪೂರ್ಣಕಾಲಿಕ ಅಥವಾ ಅರೆಕಾಲಿಕ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾರೆಲ್ಲ ಆಸಕ್ತಿ ಇರುವಂಥ ಸಿಬ್ಬಂದಿಗಳು ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಿಂದ ದಿನದಂದು ಬೆಳಗ್ಗೆ ಹತ್ತು ಗಂಟೆಗೆ ನೇರ ಸಂದರ್ಶನವನ್ನು ಹಾಜರಾಗಬೇಕು. ಆಸಕ್ತ ಅಭ್ಯರ್ಥಿಗಳು ಪೂರಕ ದಾಖಲೆಗಳು ಹಾಗೂ ಸ್ವವಿವರಗಳೊಂದಿಗೆ ಸಂದರ್ಶನಕ್ಕೆ ನೇರವಾಗಿ ಹಾಜರಾಗಬಹುದು. ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಅಂತ ನೋಡೋದಾದರೆ, Principal ಹುದ್ದೆಯನ್ನು ಕರೆಯಲಾಗಿದೆ, ಅಸಿಸ್ಟ್ ಲೆಕ್ಚರರ್ನ ಕರೆಯಲಾಗಿದೆ. ಆ, ನಿಯೋಜಿತ ವಸತಿ ಸಹಿತ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜ್ ಗದಗ್, ಅಂದರೆ ನರೇಗಲ್ಲಲ್ಲಿ ಖಾಲಿರುವಂಥ ಒಟ್ಟು ಹುದ್ದೆಗಳು ಮತ್ತು ಯಾವೆಲ್ಲ ವಿಷಯಗಳ ಬಗ್ಗೆ ಇದೆ ಅನ್ನೋದು ನೋಡೋದಾದರೆ, ಕನ್ನಡ ಉಪನ್ಯಾಸಕರ ಎರಡು ಹುದ್ದೆ, ಇಂಗ್ಲೀಷ್ ಉಪನ್ಯಾಸಕರ ಎರಡು ಹುದ್ದೆ, ಭೌತಶಾಸ್ತ್ರ ಉಪನ್ಯಾಸಕರು, ರಸಾಯನಶಾಸ್ತ್ರ ಉಪನ್ಯಾಸಕರು, ಆ, ಗಣಿತಶಾಸ್ತ್ರ, ಜೀವಶಾಸ್ತ್ರ, ಆ, ಇವು ಬೋಧಕ ಹುದ್ದೆಗಳಾದರೆ, ಬೋಧಕೇತರ ಹುದ್ದೆಗಳಲ್ಲಿ clerk cum computer operator, attender, ಮಹಿಳಾ ಪುರುಷ ವಸತಿ ನಿಲಯ ವಾರ್ಡನ್ ಹುದ್ದೆ ಕೂಡ ಆ, ಬೇಕಂತ ಹೇಳಿದ್ದಾರೆ. ಆಯಾ ವಿಷಯ ಅನುಗುಣವಾಗಿ ಹುದ್ದೆಗನುಸಾರವಾಗಿ ವಿದ್ಯಾರ್ಹತೆಯನ್ನು ಅಭ್ಯರ್ಥಿಗಳು ಹೊಂದಿರಬೇಕಾಗುತ್ತೆ. ಉದಾಹರಣೆ, ಉಪನ್ಯಾಸಕ ಹುದ್ದೆಗೆ ಎಮ್ ಎ ಬಿ ಎಡನ್ನು ಮುಗಿಸಿರಬೇಕಾಗುತ್ತೆ. ಕ್ಲರ್ಕ್ ಹುದ್ದೆಗೆ ಯಾವುದೇ ಪದವಿ ಮತ್ತು ಕಂಪ್ಯೂಟರ್ ಆಪ್ರೇಟರ್ ಜ್ಞಾನ ಅವನಿಗೆ ಇರಬೇಕಾಗುತ್ತೆ ಅಂತ ಹೇಳ್ತಾರೆ. ಆ, ಪರಿಶ ಪುರುಷ ಮತ್ತು ಮಹಿಳಾ ವಸತಿ ನಿಲಯ ವಾರ್ಡನ್ಗಳಿಗೆ ಯಾವುದೇ ಪದವಿ ಮುಗಿಸಿದರೆ ಸಾಕು. ಆ, ವಿಶೇಷ ಸೂಚನೆ, ಕೆ ಸಿ ಇ ಟಿ ಹಾಗೂ ನೀಟ್ ಆ, ತರಬೇತಿ ನೀಡುವ ಸಾಮರ್ಥ್ಯ ಹೊಂದಿದವರಿಗೆ ಮತ್ತು ಆ, ಅನುಭವಿಕರಿಗೆ ಮೊದಲ ಆದ್ಯತೆಯನ್ನು ನೀಡುವುದಾಗಿ ಇಲ್ಲಿ ಆ, ತಿಳಿಸಿದ್ದಾರೆ. ಸಾಮರ್ಥ್ಯಕ್ಕೆ ತಕ್ಕಂತೆ ಸಂಬಳ ನೀಡಲಾಗುತ್ತೆ. ಮೇಲಿನ ಎಲ್ಲ ಹುದ್ದೆಗಳಿಗೆ ಗಣಕಯಂತ್ರ ನಿರ್ವಹಣಾ ಕೌಶಲ್ಯ ಅಪೇಕ್ಷಣೀಯ ಅಂತ ಹೇಳಿದ್ದಾರೆ. ಮತ್ತು ಅನುಭವ ಇರುವಂಥ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ನೋಡಲಾಗ ಕೊಡಲಾಗುತ್ತೆ. ಸಂದರ್ಶನ ನಡೆಯುವಂಥ ಸ್ಥಳ ನೋಡೋದಾದರೆ, ಶ್ರೀ ಅನ್ನದಾನ ವಿಜಯ ವಿದ್ಯಾಪ್ರಸಾರ ಸಮಿತಿ, ಕೋಡಿಕೊಪ್ಪ-ನರೇಗಲ್ಲ, ತಾಲೂಕು ಗಜೇಂದ್ರಗಡ, ಜಿಲ್ಲಾ ಗದಗ. ದೂರವಾಣಿ ಸಂಖ್ಯೆ ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ನೀವು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು. ಈ ಉದ್ಯೋಗ ಉಪಯುಕ್ತ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಉದ್ಯೋಗದ ನಿರೀಕ್ಷೆಯಲ್ಲಿರುವವರಿಗೆ ಒಂದು ನಗೆಯನ್ನು ಅಥವಾ ಸಹಾಯವನ್ನು ನೀವೆಲ್ಲ ಮಾಡೋಣ. ಈ ಮಾಹಿತಿ ಆ, ಉಪಯುಕ್ತ ಮಾಹಿತಿ ಇರುತ್ತೆ. ನಮ್ಮ ಚಾನಲ್ ಈ ಥರದ ಉದ್ಯೋಗ ಮಾಹಿತಿಯನ್ನು ನಿರಂತರವಾಗಿ ಆ, ಪ್ರಸಾರ ಮಾಡ್ತಾನೆ ಇರುತ್ತೆ. ಆ, ಈ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಆ, ಯಾರೆಲ್ಲ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ನಮ್ಮ ಚಾನಲ್ ಪ್ರೋತ್ಸಾಹ.